ನಮಸ್ಕಾರ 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 ನಿಮ್ಮೆಲ್ರಿಗೂ Prajavani ಯವರ ಭೋಜನ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಮುರಳಿಯವರೇ, ಏನು ಮಾಡ್ತಾ ಇದ್ದೀರಾ? ಟೇಸ್ಟ್ ಆಫ್ Karnataka ರವಿ ಮಸಾಲ ಉಪಯೋಗಿಸಿ ನಿಮ್ಮ ಕಾರ್ಯಕ್ರಮದಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಅಡುಗೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಸುಚಿತ್ ಅವರು, ರೆಡಿಯಾಗಿ ನಿಂತಿದ್ದಾರೆ. ಸುಚಿತ್ ಅವರೇ ನಮಸ್ಕಾರ ಮೇಡಮ್.
ನಮಸ್ಕಾರ.
ಎಸ್, ಸುಚಿತ್ ಅವ್ರು ಏನು ಮಾಡ್ತಾ ಇದ್ದಾರೆ ಇವತ್ತು ನೀವು?
ಇವತ್ತು ನಮ್ಮ Karnataka ದ ಸ್ಪೆಷಲ್ ಮಟನ್ ಪಲಾವ್ ಮಾಡ್ತಾ ಇದ್ದೀನಿ.
Mutton pulao.
ಪಲಾವ್ ಅಂತೀವಿ, ಪುಲಾವ್ ಅನ್ನಲ್ಲ ಇದು. ನಮ್ಮ ಆಡು ಭಾಷೆಯಲ್ಲಿ ಪಲಾವ್.
ಎಸ್, ಮಟನ್ ಪಲಾವನ್ನ ನಮ್ಮ ಇವತ್ತಿನ ಕಾರ್ಯಕ್ರಮ ತೋರಿಸ್ತಾ ಇದೀವಿ. ಅದು ಏನಾಗ್ಬಿಟ್ಟಿದೆ ಅಂದರೆ, ಪಲಾವ್ನು ನಾವು ಬಿರಿಯಾನಿ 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 ಅಂದ್ಕೊಂಡು ಓಡಾಡ್ತೀವಿ. ಆದರೆ ಬಿರಿಯಾನಿ ಮಾಡುವಂಥ ಪದ್ಧತಿಯೇ ಬೇರೆ, ಪಲಾವ್ ಮಾಡುವಂಥ ಪದ್ಧತಿ ಬೇರೆ. ನಾವೆಲ್ಲ ಏನು ದಿನನಿತ್ಯ ತಿಂತಾ ಇದ್ದೀವಿ ಅದೆಲ್ಲ ಪಲಾವೇ, ಆದರೆ ಹೆಸರು ಮಾತ್ರ ಬಿರಿಯಾನಿ. ಆದ್ದರಿಂದ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆಯ ಒಂದು ಮಟನ್ ಪಲಾವ್ ಮಾಡೋಕ್ಕೋಸ್ಕರ ಸುಚಿತ್ರ ಅವ್ರು ಬಂದಿದ್ದಾರೆ. ಭೋಜನ ಸಂಭ್ರಮ associate sponsor Ravi Masala since nineteen sixty six, ಸಹ ಪ್ರಾಯೋಜಕರು Green Chef kitchen appliances. Okay, mutton pulao. ಈಕಂದ್ರೆ ಮೈಸೂರಿನ ಪ್ರಾಂತ್ಯಗಳ ಕಡೆ ಬಿರಿಯಾನಿ ಏನಲ್ಲ, ಏನಪ್ಪ ಪಲಾವ್ ತಿಂದ್ಯಾ ಗುರು, ಬೆಳಗ್ಗೆನೆ ಪಲಾವ್ ಮಾಡಿಬಿಟ್ಟಿದೆ ಗುರು ಇದು. ಯಾಕಂದರೆ ಅಲ್ಲಿ ಈ ಪಲಾವ್ ಅಲ್ಲಿಂದ ಬಂದಂಥದ್ದು.
ಹೌದು.
ಒಳ್ಳೆ ಒಂದು ಮಟನ್ ಪಲಾವ್ ಮಾಡ್ತಾ ಇದ್ದಾರೆ. ಮೇಡಮ್, ಮಾಡೋಕೆ ಏನೇನು ತಂದಿದ್ದೀರಿ ನೀವು?
ಮಟನ್ ಪಲಾವ್ಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಜೀರಿಗೆ ಸಾಂಬಾರು ಅಕ್ಕಿ ಒಂದು K G, mutton ಒಂದು ಕೆ ಜಿ, ಅರ್ಶಿನದ ಪುಡಿ ಒನ್ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಳ್ಳೆ ಒಂದು ಮಟನ್ ಬಿರಿಯಾನಿನ ಮಾಡ್ತಾ ಇದ್ದೀವಿ.
ಹೌದು, Mutton biryani ಅಲ್ಲ, ಮಟನ್ ಪಲಾವ್.
ಶುರು ಮಾಡೋಣ ಮೇಡಮ್. ಏ ಸಾರಿ, ಏ ಎಲ್ಲರೂ ಹಂಗೇನ ಸುಮ್ಮನೆ ರೇ, ನೀವು ಒಳ್ಳೆ ಕತೆ ಆಯ್ತು ನಿಮ್ಗೆ ಹೇಳ್ದಲ್ಲ. ನಾವು ಪಲಾವ್ನ ಬಿರಿಯಾನಿ ಅಂದು ಒಂದು ಒರಿಜಿನಲ್ ಬಿರಿಯಾನಿ, ಇದು ಪಲಾವ್ ಇದೇ ಮಾತಾ?
ಇದು ಬಿರಿಯಾನಿ ಅಲ್ಲ, ಇದು ಪಲಾವ್ ಇದೆ. ಹೌದು, ಶುರು ಮಾಡು.
ಶುರು ಮಾಡೋಣ. ಓಕೆ ಮೇಡಮ್, ಏನು ಕೊಡಲಿ ಫಸ್ಟ್ ನಿಮಗೆ?
ಫಸ್ಟ್ ಈಗ ಇದು ಮಟನ್. ಇಲ್ಲಿ ಒಂದು ಕೆ ಜಿ ಮಟನ್ ಇದೆ.
Okay, yes yes madam,
mutton with bone ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. so ಈಗ ಫಸ್ಟು ಮಟನ್ ಅಂದರೆ ಬೇಯಿಸ್ಕೋಬೇಕು. ಚಿಕನ್ ಅಂದರೆ ಒನ್ ಪಾಟ್ ಮೀಲಲ್ಲಿ ನಾವು ಕುಕ್ ಮಾಡಿಬಿಡ್ಬೋದು ಒಟ್ಟಿಗೆ ಎಲ್ಲ ಹಾಕಿ.
okay
but mutton ಚೆನ್ನಾಗಿ ಬೆಂದಿರಬೇಕು ಪಲಾವಲ್ಲಿ, ಸಾಫ್ಟಾಗಿ.
ಓಕೆ
ಅದರಿಂದ ಮಟನ್ನ ಫಸ್ಟು ಬೇಯಿಸ್ಕೋಬೇಕು. ಫಸ್ಟು Mutton ಬೇಯೋದಕ್ಕಿಡೋಣ.
yes madam. ಏನು ಏನು ಕೊಡಲಿ ಇವಾಗ ನಿಮಗೆ?
ಕುಕ್ಕರ್ ಕೊಡಿ
ಇದೇನು ರೀ ದೊಡ್ಡ ಕುಕ್ಕರ್ ತಂದ್ಬಿಟ್ಟಿದ್ದೀರಾ?
ಒಟ್ಟಿಗೆ, ಆಮೇಲೆ ರೈಸ್ ಎಲ್ಲ ಹಾಕಿರೋದು.
ವಾ, ಸರಿ ಹೋಯ್ತು. ಓಹೋ ಹೋ ಹೋ, ಒಂದು ಐದು ಕೆ ಜಿ ಮಟನ್ ಪಲಾವ್ ಮಾಡಂಗಿದೆ ಇವತ್ತು. ಎಷ್ಟು, ಒಂದು ಎರಡು ಕೆ ಜಿ ಬಿರಿಯಾನಿ ಮಾಡ್ಬೋದು ಒಳಗಡೆ ಮಾಡ್ಬೋದಲ್ಲ?
ಹೌದು, ಟ್ವೆಲ್ ಲೀಟರ್ಸ್ ಇದೆ, ಅದು ದೊಡ್ಡದಿದೆ.
ಓಕೆ, ಪಲಾವ್ ಮಾಡ್ತಾ ಇರ್ದೇನೇನೆ, ರುಚಿ ರುಚಿಯಾಗಿ ತಿಂತಾ ಇರ್ದೇನೇನೆ, ಏನು ಬೇಕಾದ್ರೆ ಹಾಕೋಬೋದು ಮೇಡಮ್ ನೀವು.
ಹೌದು, ಫಸ್ಟ್ ಇಲ್ಲಿ ಮಟನ್ನ ಬೇಯಿಸ್ಕೋಬೇಕು.
ಎಣ್ಣೆ ಗಿಣ್ಣೆ ಏನು ಹಾಕಲ್ವಾ?
ಇಲ್ಲ, ಮಟನ್ ಬೇಯಿಸ್ಕೊಳ್ಳೋದಕ್ಕೆ ಎಣ್ಣೆ ಏನು ಬೇಡ,
ಎಣ್ಣೆ ನೀರು ಏನು ಬೇಡ. ಹೌದೇನ್ರೆ? ಹಾಕ್ರಿ ಹಂಗಂದ್ರೆ.
ಆಮೇಲೆ ಎಣ್ಣೆ ತುಪ್ಪ ಇಲ್ಲ.
ಓಕೆ
ಒಂದು ಕೆ ಜಿ ಮಟನ್ ಇದೆ ಇಲ್ಲಿ.
ಓಕೆ, ನೀರು ಹಾಕ್ತಿರ್ತಾನೆ.
ಹೌದು, ಬೇಯೋದಕ್ಕೆ ಹಾಕಬೇಕಲ್ಲ
ಓಕೆ, ಒಂದು ಕೆ ಜಿ ಒಳ್ಳೆ ಮಟನ್ನು. ಹೆಂಗಿರ್ಬೇಕಂದ್ರೆ ಮಟನ್ನು ಅರ್ಧ ಸರ್ಸಿನೇ ಇರಬೇಕು, ಅರ್ಧ ಒಳ್ಳೆ ತೊಡೆ ಚಾಪ್ಸ್ ಇರಬೇಕು. ತಿಂತಾ ಇದ್ರೆ ಕಳೆದೋಗ್ಬಿಡ್ತೀರ ಹಂಗೇನೇನೆ. Yes sir.
Mutton ಬೇಯೋದಕ್ಕೆ ಅರ್ಶಿನದ ಪುಡಿ,
ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರವಿ ಮಸಾಲದ ಮಸಾಲ ಪದಾರ್ಥನ ಬಳಸ್ತಾ ಇದ್ದೀವಿ. ರವಿ ಅವರ ಅರ್ಶಿನ ಪುಡಿ. Yes madam.
Okay ಓಕೆ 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 okay ಎಷ್ಟು ಒಂದು ವಿಷಲ್ ಕೂಗಬೇಕಾ, ಎರಡು ವಿಷಲ್ ಕೂಗಬೇಕಾ?
ಸ್ವಲ್ಪ
ಇದು ಮೂರು ವಿಷಲ್ ಫಸ್ಟೇ ಕೂಗಿಸ್ಕೊಂಬೋಣ.
ಮೂರು ವಿಸಲ್ ಬೇಕಾಗುತ್ತೆ. ಮಟನ್ ಬೇಯಬೇಕಲ್ಲ.
ಓಕೆ, ಕೊಡಿ ಮೇಡಮ್, ಕೊಡಿ ಮೇಡಮ್. ಓಕೆ,
ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಟನ್ನ ಬೇಯಿ ಬೇಯಿಸ್ಕೋತೀನಿ.
ಎಸ್, ಬೇಯಿಸಿ ಮೇಡಮ್.
ಯಾಕಂದರೆ ಸ್ವಲ್ಪ ಹಾಕೊಳ್ಳಿ, ಆಮೇಲೆ ನಾವು ಸ್ಟಾಕ್ ಏನು ಬರುತ್ತೆ ಅದು ಸೂಪು, ಅದನ್ನು ನೋಡಿಕೊಂಡು ಸಾಲ್ಟನ್ನ ಚೆಕ್ ಮಾಡಿಕೊಂಡು ಮಿಕ್ಕಿದ್ದು ಹಾಕೋಬೋದು.
ಓಕೆ ಮೇಡಮ್,
ಜಾಸ್ತಿ ಇಲ್ಲ, ರುಚಿಗೆ ಸ್ವಲ್ಪ ಮಟನ್ಗೆ ಹಿಡಿಯೋಷ್ಟು ಉಪ್ಪು ಸ್ವಲ್ಪ.
ಉಪ್ಪು. ಓಕೆ, ಎಸ್. ಒಂದು ಕೆ ಜಿ Mutton biryani ಒಂದು ಎಂಟು ಜನ ತಿನ್ಬೋದೇನ್ರಿ?
ಹೌದು, ಎಂಟರಿಂದ ಒಂಬತ್ತು ಜನ, Depends on the quantity, ಅವ್ರು ತಿನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ತಿನ್ಬೋದಾ? okay, ನೀರು ಹಾಕೋಣ.
ತಿನ್ಬೋದು ಎಂಟೊಂಬತ್ತು ಜನ.
ಎಷ್ಟು ಹಾಕೋಣ ನೀರು?
ನೀರು ಹಾಕಿ ಒಂದು ಗ್ಲಾಸಷ್ಟು ಸಾಕು, ದೊಡ್ಡ ಗ್ಲಾಸಷ್ಟು ಸಾಕು
ಸಾಕಲ್ಲ? ನೀರು ಹಾಕಿದ್ದೀವಿ, ಕುಕ್ಕರ್ನ ಮುಚ್ಚೋಣ.
ಸಾಕು ಸಾಕು.
ಇಲ್ಲಿ ಸಿಂಪಲ್ ಆಗಿರೋ ವಿಚಾರ ಏನಂತ ಹೇಳಿದ್ರೆ, ನಾವು ಮಟನ್ ಪಲಾವ್ನ ಮಾಡ್ಕೋಬೇಕು ಅಂದರೆ, ಚಿಕನ್ ಪಲಾವ್ ಆದರೆ ಅಕ್ಕಿ ಜೊತೆಗೆ ಚಿಕನನ್ನು ಬೇಯಿಸಿ ಒಂದೇ ಒಂದು ಮೂರು ವಿಷಲ್ ಎರಡು ವಿಷಲ್ ಕೂಗ್ಸಿದ್ರೆ ಸಾಕು, ಅಲ್ಲಿ ಪಲಾವು ಬಿರಿಯಾನಿ ಆಗೋಗ್ಬಿಡುತ್ತೆ. ಬಟ್ ಇಲ್ಲೇನಾಗುತ್ತೆ ಅಂದರೆ, ನಿಮಗೆ ಜಾಸ್ತಿ ಬೇಯಿಸಿದ್ರೆ ಅಕ್ಕಿ ಬೆಂದೋಗುತ್ತೆ, ಆದರೆ ಒಂದು ವಿಷಲ್ಗೆ ನಿಮಗೆ ಮಟನ್ನು ಬೆಂದಿರಲ್ಲ. ಆದ್ದರಿಂದ ಏನು ಮಾಡ್ತೀವಿ ಅಂದರೆ, Mutton biryani ಮಾಡಬೇಕಾದ್ರೆ ಮಟನ್ನನ್ನು ಅಥವಾ ಮಟನ್ ಪಲಾವ್ ಮಾಡಬೇಕಾದ್ರೆ ಮಟನ್ನನ್ನು ನಾವು ಒಂದು ಎರಡು ಅಥವಾ ಮೂರು ವಿಷಲ್ಲು ಸಪ್ರೇಟಾಗಿ ಕೂಗಿಸ್ಕೊಳ್ತೀವಿ.
ಮಟನ್ ಫಸ್ಟೇ.
ಇದಾದಮೇಲೆ ಒಟ್ಟಿಗೆ ಕುಕ್ ಮಾಡ್ತೀವಿ. ಆವಾಗ ನೋಡ್ರಿ, ಹಿಂಗೆ ಹಿಡ್ಕೊಂಡು ಹಿಂಗೆ ಅಂದರೆ ಮೂಳೆ ಮಾತ್ರ ಕೈಲಿರಬೇಕು, ಪಟಕಂದ ಮಟನ್ ಕೆಳಗೆ ಬಿದ್ದೋಗಿರ್ಬೇಕು, ಹಂಗಿರಬೇಕು Mutton biryani ಅಂದರೆ. ಏನಂತೀರಾ? ತಿಂದವ್ರು ಗೊತ್ತಿರುತ್ತೆ ಮಜಾ ಅದು. ಓಕೆ ಮೇಡಮ್, ಇದೇನು ನೆಕ್ಸ್ಟ್ ಮಾಡ್ಕೊಳ್ರಿ.
ಮಟನ್ ಪಲಾವ್ಗೆ ಮಸಾಲೆನ ಹುರ್ಕೋಬೇಕು, ಹುರ್ಕೊಂಡು ರುಬ್ಕೋಬೇಕು ನಾವು.
ಹೌದಾ? ಆಯಿತು, ಹುರ್ಕೊಳ್ಳಿ.
ಒಂದು ಪ್ಯಾನ್ ಇಡೋಣ.
ಕೊಟ್ಟೆ.
ಮಸಾಲೆ ರುಬ್ಬೋದಕ್ಕೆ ಎಣ್ಣೆ ಮೂರು ಸ್ಪೂನು, ಚಕ್ಕೆ ಎರಡು ಇಂಚು, ಲವಂಗ ಐದು, ಏಲಕ್ಕಿ ಎಂಟು, ಸೋಂಪು ಕಾಲು ಟೀ ಸ್ಪೂನ್, ಸ್ಟಾರ್ ಹೂವು ಒಂದು, ಧನಿಯಾ ಕಾಳು ಎರಡು ಟೀ ಸ್ಪೂನ್, ಹಸಿ ಮೆಣಸಿನ್ಕಾಯಿ ಹದಿನೈದು, ಈರುಳ್ಳಿ ಎರಡು, ಬೆಳ್ಳುಳ್ಳಿ ಎರಡು ಗಡ್ಡೆ, ಶುಂಠಿ ಎರಡು ಇಂಚು, ಪುದೀನ ಸೊಪ್ಪು ಕಾಲು ಕಪ್ಪು, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ಅರ್ಶಿನದ ಪುಡಿ ಕಾಲು ಚಮಚ, ಅಚ್ಚ ಖಾರದ ಪುಡಿ ಒನ್ ಟೀ ಸ್ಪೂನ್, ತೆಂಗಿನ ತುರಿ ಒಂದು ಕಪ್ಪು.
ಇದು ಎಷ್ಟು ವಿಷಲ್ ಬರಬೇಕು ಮೇಡಮ್? ಇದು ಮೂರು ವಿಷಲ್ ಬೇಕಾ?
ಮೂರು ವಿಸಿಲ್.
ವಿಷಲ್ ಹಾಕ್ಕೊಂಡಾಗಿದ್ರೆ ಓಕೆ. ಮೂರು ವಿಷಲ್ಲು ಕೂಗಬೇಕಾಗತ್ತೆ. ಮೂರು ವಿಷಲ್ ಕೂಗಿದ್ರೆ ಮಟನ್ನು ಚೆನ್ನಾಗಿ ಕುಕ್ಕಾಗಿರುತ್ತೆ. ಅಷ್ಟರೊಳಗೆ ಮಸಾಲ ತಯಾರು ಮಾಡಿ, ಅದಕ್ಕೆ ಮಸಾಲ ಹಾಕಿ ಅಕ್ಕಿ ಹಾಕಿ ಒಳ್ಳೆ ಪಲಾವ್ ತಯಾರು ಮಾಡೋಣ.
ಮಸಾಲೆ ಹುರ್ಕೊಳ್ಳೋದಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ.
ಎಸ್ Yes madam.
ಇಲ್ಲಿ ನಾನು ತೋರಿಸ್ತಾ ಇರೋ quantity one K G mutton, one K G ರೈಸ್ಗೆ.
ಒಂದು ಕೆ ಜಿ ಮಾಡ್ತಾಯಿದ್ದೀರಾ ನೀವು?
ಹೌದು, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಮಸಾಲೆಗಳನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ.
ಸರಿ ಹೋಯ್ತು. ಓಕೆ ಓಕೆ ಎಸ್. ಇದು ಹಸಿರು ಕಲರ್ ಇರುತ್ತಾ, ರೆಡ್ ಕಲರ್ ಇರುತ್ತಾ ಇದು ಪಲಾವು?
ಪೂರ್ತಿ ಗ್ರೀನ್ ಇರಲ್ಲ, ಮಿಕ್ಸ್ಡ್ ಲೈಟಾಗಿರುತ್ತೆ.
ಸ್ವಲ್ಪ ಲೈಟ್. ಓಕೆ, ಯಾಕಂದರೆ ಒಂದೊಂದು ಕಡೆ ಆ ಕಲರ್ಗಳ ಮೇಲೇ ಬಿರಿಯಾನಿ ಡಿಸೈಡ್ ಆಗುತ್ತೆ. ಹಾಕೋಬೋದು. ಎಣ್ಣೆ ಕಾದಿದೆ.
ಎರಡು ಇಂಚಷ್ಟು ಚಕ್ಕೆ ಸಣ್ಣ ಸಣ್ಣ ತುಂಡುಗಳನ್ನ ಮಾಡಿದ್ದೀನಿ ನಾನು.
ಓಕೆ
ಒಂದು ಕೆ ಜಿಗೆ ಇದು ಕ್ವಾಂಟಿಟಿ.
ಓಕೆ, ಒಂದು ಕೆ ಜಿಗೆ ಚಕ್ಕೆ ಒಂದು ಎರಡು ಇಂಚಾ?
ಹೌದು.
ಓಕೆ, ಆಮೇಲೆ
ಲವಂಗ ಒಂದು ಐದಾರು.
ಎಷ್ಟು? ಓಕೆ, ಒಂದು ಕೆ ಜಿಗೆ.
ಹೌದು.
ಇದೆಲ್ಲ ನಾವೇನು ತೋರಿಸ್ತಾ ಇದ್ದೀವಿ ಅಂದರೆ ಒಂದು ಕೆ ಜಿ ಅಳತೆಗೆ ನೀವು ತಗೋಬೇಕಾಗುತ್ತೆ. Yes madam.
ಒಂದು ಎಂಟು ಏಲಕ್ಕಿ.
Okay, yes madam. ಸೋಂಪು.
ಹೌದು.
ಎಸ್.
ಸೋಂಪು ಕಾಲು ಟೀ ಸ್ಪೂನು,
ಓಕೆ, ಏನದು?
ಸಣ್ಣದೊಂದು ಅನಾನಸು, ಸಣ್ಣ ಸಣ್ಣದು.
ಓಕೆ, ಒಂದೇ ಒಂದು ಅನಾನಸು ಹಾಕಿದ್ದೀವಿ.
ಧನಿಯಾ ಕಾಳು ಎರಡು ಸ್ಪೂನಷ್ಟು.
ಓಕೆ, ಧನಿಯಾ ಪೌಡ್ರೂ ಹಾಕ್ತೀವಲ್ಲ ಆಮೇಲೆ ನಾವು ಧನಿಯಾ ಕಾಳನ್ನೇ ಹಾಕ್ತೀವಾ?
ಇಲ್ಲ ಇಲ್ಲ, ಧನಿಯಾ ಕಾಳನ್ನೇ ಹಾಕ್ತಾಯಿದ್ದೀನಿ ನಾನು.
Okay madam.
ಒಂದು ಕೆ ಜಿಗೆ ಎರಡು ಸ್ಪೂನಷ್ಟು ಧನಿಯಾ.
Okay okay
ಹಸಿಮೆಣಸಿನ್ಕಾಯಿ
okay. Biryani ಅಂದರೆ ಸ್ವಲ್ಪ ಖಡಕ್ಕಾಗೇ ಇರಬೇಕು. ಸಪ್ ಸಪ್ಪೆ ಇದ್ದರೆ ಮಟನ್ ಬಿರಿಯಾನಿಗೆ ಚೆನ್ನಾಗಿರಲ್ಲ. ಬಿರಿಯಾನಿ ಅಂದ ತಕ್ಷಣ ಸ್ವಲ್ಪ ಖಡಕ್ಕಾಗಿ. ಎಷ್ಟು ಈರುಳ್ಳಿ ಹಾಕ್ತಾಯಿದ್ದೀರಾ?
ಹಸಿ ಹಸಿಮೆಣಸಿನ್ಕಾಯಿ ಒಂದು ಇಲ್ಲಿ ನಾನು ಹದಿನೈದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಹದಿನೈದರಿಂದ ಹದಿನಾರು.
ಓಹೋ ಹೋ, ಓಕೆ
ಈರುಳ್ಳಿ ಎರಡು ಈರುಳ್ಳಿ ಖಾರಕ್ಕೆ.
ಓಕೆ ಮೇಡಮ್. ಒಂದು ಕೆ ಜಿಗೆ ಎರಡು ಈರುಳ್ಳಿನಾ? ಪೂರ್ತಿ ಆದಂಥ ಎರಡು ಈರುಳ್ಳಿ.
ಹೌದು, ಹ್ಞೂ, ಒಂದು ಕೆ ಜಿ ಮಟನ್ ಒಂದು ಕೆ ಜಿ ರೈಸ್ಗೆ ಎರಡು ಈರುಳ್ಳಿ.
ಹ್ಞೂ, ಓಕೆ
ಬೆಳ್ಳುಳ್ಳಿ
ಓಕೆ. ಎಷ್ಟು ಬೆಳ್ಳುಳ್ಳಿ?
ಎರಡು ಗಡ್ಡೆ ಬರುತ್ತಲ್ಲ, ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ.
ಎರಡು ಗಡ್ಡೆ ಬೆಳ್ಳುಳ್ಳಿ, ಎರಡು ಪೂರ್ತಿಯಾದಂಥ ದಪ್ಪವಾದಂಥ ಈರುಳ್ಳಿ, ಒಂದು ಹದಿನೈದು ಮೆಣಸಿನ್ಕಾಯಿ, ಎಲ್ಲವನ್ನೂ ಕೂಡ ಧನಿಯಾ ಜೊತೆಗೆ ಹುರ್ಕೊಳ್ತಾ ಇದ್ದೀವಿ. ಎಸ್, ಓಕೆ
ಹಸಿ ಶುಂಠಿ ಎರಡು ಇಂಚಷ್ಟು.
ಓಕೆ. ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು, ಏನಂತ ಹೇಳಿದ್ರೆ ಯಾವಾಗಲೂ ಶುಂಠಿಯ ಪ್ರಮಾಣ ಕಡಿಮೆ ಇರಬೇಕು, ಬೆಳ್ಳುಳ್ಳಿಯ ಪ್ರಮಾಣ ಜಾಸ್ತಿ ಇರಬೇಕು ನಾನ್ ವೆಜ್ ಮಾಡಬೇಕಾದ್ರೆ.
ಇದನ್ನು ಚೆನ್ನಾಗಿ ಇವಾಗ ನಾವು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು.
ಓಕೆ
ಹುರ್ಕೊಂಡು ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ. ಮೂರು ವಿಷಲ್ ಬರಬೇಕಾ ಮೇಡಮ್ ಇದು?
ಹೌದು,
ನೀವೇನು ಇಷ್ಟು ದೊಡ್ಡ ಕುಕ್ಕರ್ ಇಟ್ಬಿಟ್ಟಿದ್ದೀರಾ, ಯಾವ ಕಾಲಕ್ಕೆ ಬರುತ್ತೋ ಇದು ವಿಷಲ್ಲು? ಬರುತ್ತಾ?
ಬರ್ತಾ ಇದೆಯಲ್ಲ ಆಗಲೇ.
ಗ್ಯಾರಂಟಿನಾ?
ಹೌದು, ಈ ಮಸಾಲೆಗಳೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಬರುತ್ತೆ ಅದು.
ಓಕೆ, ಸರಿ ಹೋಗುತ್ತೆ. ಓಕೆ, ಎಸ್, ಈ ಸೊಪ್ಪೆಲ್ಲ ಸಪ್ರೇಟ್ ರುಬ್ಕೊಳ್ತೀರಾ ಆಮೇಲೆ ತಿರ್ಗಾ ಇದಕ್ಕೆ ಹಾಕ್ತೀರಾ?
ಇದಕ್ಕೆ ಹಾಕ್ತೀನಿ.
ಒಟ್ಟಿಗೆ ರುಬ್ಕೊಂಡ್ಬಿಡ್ತೀರಾ ನೀವು?
ಹೌದು, ಸೊಪ್ಪು ಬೇಗ ಬೇಯುತ್ತೆ, ಲಾಸ್ಟಲ್ಲಿ ಹಾಕಿದರೆ ಸಾಕಾಗುತ್ತೆ.
ಓಕೆ ಓಕೆ, ಆಯಿತು ಮೇಡಮ್, ಹೆಂಗೆ ಹೇಳ್ತೀರಾ ಹಂಗೆ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ನೋಡಿ, ಆ ಘಮ ಬರ್ತಾ ಇದೆ ಸ್ಪೈಸಸ್ದೆಲ್ಲ.
ಓಕೆ, ಎಸ್ ಎಸ್, ಹಾಕೊಳ್ಳಿ ಮೇಡಮ್.
ಕಾಲು ಕಪ್ಪಷ್ಟು ಪುದೀನ, ಹಾಂ,
ಪುದೀನ ಹಾಕ್ತಾ ಇದ್ದೀರಾ? ಓಕೆ, ಕಾಲು ಕಪ್ಪಿನಷ್ಟು ಪುದೀನ ಹಾಕೊಳ್ತಾ ಇದ್ದೀವಿ, ಜೊತೆಗೆ ಕೊತ್ತಂಬರಿನೂ ಹಾಕ್ಕೊಳ್ಳೇಬೇಕು.
ಕೊತ್ತಂಬರಿ ಕಾಲು ಕಪ್ಪಷ್ಟು.
Yes madam. ಪುದೀನ, ಕೊತ್ತಂಬರಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನ ಹಾಕಿ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀವಿ. ಈ ರುಚಿ ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಪರ್ಫೆಕ್ಟ್ ಆಗಿರುತ್ತೋ ಅದು ನಿಮಗೆ ಬಿರಿಯಾನಿ ಒಳಗೆ ಕಾಣುತ್ತೆ. ಓ, ಎಷ್ಟು ಸಖತ್ತಾಗಿದೆ ಇವತ್ತು ನಮ್ಮ ಮನೆ ಪಲಾವು ಅಥವಾ ಬಿರಿಯಾನಿ ಇದೆ.
ನೋಡಿ, ಪುದೀನ ಕೊತ್ತಂಬರಿ ಎಲ್ಲ ಹಾಕಿರೋದು, ಆ ಘಮ ಬರ್ತಾ ಇದೆ, ಆ ಫ್ಲೇವರ್ಸು.
ಘಮ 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 ಅಂತ ಇದೆ. ಘಮ ಘಮ ಅಂತಂದರೆ ಬಿರಿಯಾನಿ ತಯಾರಾಯಿತು ಅಂತ. ಭೋಜನ ಸಂಭ್ರಮ associate sponsor Ravi Masala since nineteen sixty six. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಈ ಮೂರು ವಿಜಲ್ ಆದ ತಕ್ಷಣ ಕುಕ್ಕರ್ನ ಆಫ್ ಮಾಡಿದ್ದೀವಿ. ಇಲ್ಲಿ ಮಸಾಲಾನ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಮುಂದಿನ ನನಗೆ ಗೊತ್ತಿಲ್ಲ, ಹೇಳಿ ಮೇಡಮ್.
ಮುಂದಕ್ಕೆ ಮಸಾಲೆ ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ.
ಎಸ್,
ಈಗ ರುಬ್ಬೋದಕ್ಕೆ ಕಾಲು ಟೀ ಸ್ಪೂನಷ್ಟು ಅರ್ಶಿನದ ಪುಡಿ, ರವಿ ಮಸಾಲಾರ ಅಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್
ಓಕೆ, ಎಸ್ ಹಾಕಿ madam. Okay, red chilli powder ಹಾಕ್ಕೊಂಡಿದ್ದೀವಿ.
ಒಂದು ಒಂದು ಸ್ಪೂನಷ್ಟು ಸಾಕು.
ಎಸ್, ಓಕೆ
ಯಾಕಂದರೆ ಇಲ್ಲಿ ಹಸಿಮೆಣಸಿನ್ಕಾಯಿನ ನಾವು ಬಳಸಿದ್ದೀವಿ.
ಓಕೆ
ಹಸಿಮೆಣಸಿನ್ಕಾಯಿ ಜೊತೆಗೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಗೂ ಅರಿಶಿನ.
ಓಕೆ,
ಗ್ಯಾಸ್ ಆಫ್ ಆಗಿದೆ. ಈಗ ಇದನ್ನು ರುಬ್ಕೋಬೇಕು.
ರುಬ್ಕೊಳ್ಳಿ ಮೇಡಮ್.
ರುಬ್ಬೋದಕ್ಕಿಂತ ಮುಂಚೆ ಇಲ್ಲಿ ಜೀರಿಗೆ ಸಾಂಬಾರು ಅಕ್ಕಿ ತೊಗೊಂಡಿದ್ದೀನಿ,
ಈಗ ನೀವು ನನಗೆ ಹೇಳಿ, ಒಂದು ಕೆ ಜಿ ಮಟನ್ ಬಿರಿಯಾನಿಗೆ ಎಷ್ಟು ಅಕ್ಕಿ ಹಾಕ್ತಾ ಇದ್ದೀರಾ?
ಒಂದು ಕೆ ಜಿ. ನಾನು ಈಕ್ವಲ್ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ.
ಈಕ್ವಲಾ? ಈಕ್ವಲ್ ಆಗಿ ಹಾಕ್ತೀರಾ?
ಹೌದು
ಚೆನ್ನಾಗಿ ಮಟನ್ನೇ ತಿನ್ನಬೇಕು ಅಂದವ್ರು ಏನು ಮಾಡ್ತಾರೆ ಅಂದರೆ, ಒಂದು ಕೆ ಜಿ ಮಟನ್ ಹಾಕಿ ಮುಕ್ಕಾಲು ಕೆ ಜಿ ಅಕ್ಕಿ ಹಾಕ್ಕೊಳ್ತಾರೆ.
ಹೌದು
ಮನೇಲಿ ಜನರ ಸದಸ್ಯತ್ವ ಜಾಸ್ತಿ ಇದೆ ಅಂತ ಹೇಳಿದ್ರೆ ಮಟನ್ ಕಡಿಮೆ ಹಾಕೋದು, ಅಕ್ಕಿನ ಜಾಸ್ತಿ ಹಾಕೋದು ಅಲ್ವಾ?
ಹೌದು ಹೌದು.
ಯೂಶಲಿ ಒಂದು ಕೆ ಜಿ ಬಿರಿಯಾನಿನ ನಾವು ಎಂಟು ಜನಕ್ಕೆ ಬಡಿಸ್ತೀವಿ, ಎಂಟು ಜನಕ್ಕೆ ಬಡಿಸ್ತೀವಿ ಅಂದರೆ ಬೇರೆ ಬೇರೆ ಐಟಮ್ಗಳಿದ್ದಾಗ. ಬರೀ ಬಿರಿಯಾನಿನೇ ತಿಂತೀವಿ ಕುಕ್ಕರ್ಸ್ಕೊಂಡು ಅಂತ ಹೇಳಿದ್ರೆ ಐದೇ ಜನ ತಿನ್ನೋಕ್ಕಾಗೋದು. ಓಕೆ, ಏನು ಮಾಡ್ತಾರೆ ಇವಾಗ ನೀವು?
ಸೊ ನಾನು ಈಕ್ವಲ್ ಕ್ವಾಂಟಿಟಿ ತೊಗೊಂಡಿದ್ದೀನಿ Mutton ಹಾಗೂ ರೈಸು.
Yes madam.
ಇಲ್ಲಿ ಜೀರಿಗೆ ಸಾಂಬಾರು ಅಕ್ಕಿ ತೊಗೊಂಡಿದ್ದೀನಿ ನಾನು.
Okay okay
ಒಂದು ಕೆ ಜಿಯಷ್ಟು ಅಕ್ಕಿ ಇದು ವಾಶ್ ಆಗಿರೋಂಥದ್ದು.
ಓಕೆ. ಜೀರಿಗೆ ಸಾಂಬಾರು ಅಕ್ಕಿನಲ್ಲೂ ಚೆನ್ನಾಗಿ ಬರುತ್ತೆ, ಬುಲೆಟ್ ರೈಸ್ ಅಂತ ಸಿಗುತ್ತೆ, ಅದರಲ್ಲೂ ಚೆನ್ನಾಗಿ ಬರುತ್ತೆ. ಇವೆಲ್ಲ ತೊಗೊಂಡು ಮಾಡ್ಕೋಬೇಕಂತ ಅವ್ರೆ ಮನೇಲಿರೋ ಅನ್ನಕ್ಕೆ ಏನು ಮಾಡ್ತೀರೋ ಅದೇ ಅಕ್ಕಿ ಹಾಕೊಂಡೇ ಮಾಡಿ ಚೆನ್ನಾಗಿ ಬರುತ್ತೆ.
ಅಲ್ಲ, ಹೋಟೆಲ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಅರ್ಧ ಜೀರಿಗೆ ಸಾಂಬಾರು ಹಾಕಿ ಅರ್ಧ ಬುಲೆಟ್ ರೈಸ್ನ ಮಿಕ್ಸ್ ಮಾಡ್ತಾರೆ.
ಬುಲೆಟ್ ರೈಸ್ ಹಾಕ್ತಾರೆ.
ನಾನಿಲ್ಲಿ ಪೂರ್ತಿಯಾಗಿ ಡಿಪೆಂಡ್ಸ್ ನಿಮ್ಮ ಚಾಯ್ಸ್ ಅದು.
ಘಮ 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 ಅಂತ ಇರ್ಬೇಕು ನೋಡಿ ಬಿರಿಯಾನಿ ಮಾಡಿದಾಗ.
ಪೂರ್ತಿಯಾಗಿ
ಅದಕ್ಕೆ ಆ ಜೀರಿಗೆ ಸಾಂಬಾರು ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಕ್ಕಪಕ್ಕ ಮನೆಯವರೆಲ್ಲ ಕೇಳ್ತಾರೆ ನಿಮ್ಮಲ್ಲಿ ಇವತ್ತು ಬಿರಿಯಾನಿನ ಅಂತ. Yes madam.
ಮತ್ತು ಇನ್ನೊಂದು ಏನಂದರೆ ಜೀರಿಗೆ ಸಾಂಬಾರು ಅಕ್ಕಿನ ಮೊದಲೇ ಜಾಸ್ತಿ ನೆನೆಸಿಡ್ಬೇಕಾಗಿಲ್ಲ.
ಓಕೆ
ಯೂಶ್ವಲಿ ನಾವು ಬಾಸ್ಮತಿ ರೈಸ್ನ ನೆನೆಸೋ ಟೈಮ್ ಹಾಫ್ ಆನ್ ಅವರ್ ನೆನೆಸಿಡ್ಬೇಕು ಅಂತ ಹೇಳ್ತೀವಿ. ಬಟ್ ಜೀರಿಗೆ ಸಾಂಬಾರು ಅಕ್ಕಿ ಬೇಗ ಬೇಯುತ್ತೆ, ತುಂಬ ಮುದ್ದೆ ಥರ ಆಗಿಬಿಡುತ್ತೆ.
ಓಕೆ,
ಅದರಿಂದ ಹತ್ತು ನಿಮಿಷ ಮುಂಚೆ ನೆನೆಸಿದರೆ ಸಾಕು.
ಇವಾಗ ನೀರು ಹಾಕೊಳ್ತೀರಾ?
ಹೌದು.
ಓಕೆ, ಹಾಕೊಳ್ಳಿ ಮೇಡಮ್.
ಈಗ ಅಕ್ಕಿ ವಾಶ್ ಆಗಿದೆ.
ಓಕೆ
ಈಗ ನೆನೆಯೋದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ.
ಓಕೆ, ಒಂದು ಕೆ ಜಿ ಬಿರಿಯಾನಿಗೆ ಒಂದು ಕೆ ಜಿ ಅಕ್ಕಿನ ಹಾಕ್ತಾ ಇದ್ದಾರೆ.
ಹೌದು.
ಕೊಡಿ ಮೇಡಮ್, ಸಾಕು.
ಈಗ ತಣ್ಣಗಾಗಿದೆ.
Okay
ತಣ್ಣಗಾಗಿರೋಂಥದ್ದನ್ನು ಹುರಿದಿರೋ ಮಸಾಲೆಗಳನ್ನ ರುಬ್ಬೋದಕ್ಕೆ ಜಾರಿಗೆ ಹಾಕ್ತಾಯಿದ್ದೀನಿ ನಾನೀಗ.
ಓಕೆ,
ಇದನ್ನು ಕಂಪ್ಲೀಟಾಗಿ ಫೈನ್ ಪೇಸ್ಟಾಗಿ ರುಬ್ಕೊಳ್ಳಿ.
yes madam,
ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ರುಬ್ಕೋಬೇಕು.
yes ರುಬ್ಕೊಳ್ಳಿ ಮೇಡಮ್. ಇನ್ನೇನು ರುಬ್ಕೋಬೇಕು ನೀವು?
ಕಾಯಿ ಇದೆ, ಕಾಯಿ ಹಾಲು ತಗೋಬೇಕಾಗುತ್ತೆ. ಅದು ಕಾಯಿ ಹಾಲನ್ನ ಸೇರಿಸ್ಕೊತೀನಿ.
ಓಕೆ ಓಕೆ
ಈಗ ತೆಂಗಿನಕಾಯಿನ ರುಬ್ಬಿ ಹಾಲನ್ನ ತಗೋಬೇಕು.
okay ಓಕೆ, yes,
so ಸಾಕು.
ಓಕೆ.
ಈಗ ಇದನ್ನು ರುಬ್ಕೊಳ್ಳೋಣ.
ತೆಂಗಿನಕಾಯಿನ ರುಬ್ಬಿ ಅದರ ಹಾಲನ್ನು ತೆಗೆದಿಟ್ಕೊಂಡಿದ್ದೀವಿ. ಇನ್ನೇನು ಹಿಂಗೆ ಹಾಕ್ತಾ ಇರೋದೇನೇ, ಬಿರಿಯಾನಿ ಮಾಡ್ತಾ ಇರೋದೇನೆ.
ಹೌದು, ಎಲ್ಲ ರೆಡಿ ಇದೆ.
Yes madam. Okay madam,
ಮಸಾಲೆ ರುಬ್ಬಿದ್ದೀವಿ, ಕಾಯಿ ಹಾಲಿದೆ.
okay
ಈಗ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಬಿರಿಯಾನಿಗೆ.
ಹಾಕಿ ಮೇಡಮ್, ಹಾಕಿ ಮೇಡಮ್, ಹಾಕಿ.
ಒಗ್ಗರಣೆಗೆ ಐದು ಸ್ಪೂನ್ ಎಣ್ಣೆ, ತುಪ್ಪ ನಾಲ್ಕು ಸ್ಪೂನು, ಬಿರಿಯಾನಿ ಎಲೆ ಒಂದು, ಸೋಂಪು ಕಾಲು ಟೀ ಸ್ಪೂನ್, ಸ್ಟಾರ್ ಹೂವು ಒಂದು, ಮರಾಠ ಮೊಗ್ಗು ಎರಡು, ಲವಂಗ ಎರಡು, ಏಲಕ್ಕಿ ಎರಡು, ಚಕ್ಕೆ ಒಂದು ಇಂಚು, ಜಾಪತ್ರೆ ಒಂದು ಸಣ್ಣ ತುಂಡು, ಹೆಚ್ಚಿರಂಥ ಈರುಳ್ಳಿ ಒಂದು, ಜಾಕಾಯಿ ಪುಡಿ ಒಂದು ಚಿಟಿಗೆಯಷ್ಟು, ಹೆಚ್ಚಿರಂಥ ಟೊಮ್ಯಾಟೊ ಒಂದು, ಅರ್ಧ ಹೋಳು ನಿಂಬೆಹಣ್ಣಿನ ರಸ.
ಒಂದು, ಎರಡು, ಮೂರು, ನಾಲ್ಕು. ಒಂದು ಕೆ ಜಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇರುತ್ತೆ.
ಹೌದು, ಬಿರಿಯಾನಿಲಿ ಎಣ್ಣೆ ತುಪ್ಪ ಇಲ್ಲ ಅಂದರೆ ಅದು ಒಂಥರ ಡ್ರೈ ಡ್ರೈ ಅನಿಸುತ್ತೆ. ಬೇಕಾಗುತ್ತೆ.
ಎಸ್, ಹಾಕೊಳ್ಳಿ ಮೇಡಮ್, ತುಪ್ಪನೂ ಹಾಕಿ
ಎನಿ ಪಾಲ್ ಪಲಾವ್ ಬಿರಿಯಾನಿ ಬಾತ್ ಮಾಡುವಾಗ ಎಣ್ಣೆ ಹಾಗೂ ತುಪ್ಪದ ಮಿಶ್ರಣ ಮಾಡಿ ಮಾಡಿದಾಗ ರುಚಿ ಚೆನ್ನಾಗಿರುತ್ತೆ.
ಹಾಕಿ ಮೇಡಮ್, ನೀವು ಹಾಕಿ ಮೇಡಮ್, ಹಾಕಿ ಮೇಡಮ್. ಆಮೇಲೆ ಬಿರಿಯಾನಿ ಅಥವಾ ಪಲಾವ್ ಮಾಡಾದ್ಮೇಲೂ ಕೂಡ ಒಂದಷ್ಟು ತುಪ್ಪವನ್ನು ಹಾಕಿ ಮುಚ್ಚಿ ಆಮೇಲೆ ತೆಗಿತಾರೆ ಅಲ್ವಾ ಮೇಡಮ್?
ಹೌದು, ಒಂದು ಮೂರಿಂದ ನಾಲ್ಕು ಚಮಚದಷ್ಟು ತುಪ್ಪ.
ಓಕೆ ಓಕೆ.
ಆಲ್ರೆಡಿ ಎಲ್ಲ ಸ್ಪೈಸಸ್ನ ನಾವು ರುಬ್ಬೋದಕ್ಕೆ ಹಾಕಿದ್ದೀವಿ.
ಓಕೆ,
ಎಲ್ಲ ಒಂದೊಂದು ಪೀಸ್ ಎರಡೆರಡು ಪೀಸಷ್ಟು ಜಸ್ಟ್ ಆ ಫ್ಲೇವರ್ಸಿಗೋಸ್ಕರ ಒಗ್ಗರಣೆಗೆ ಹಾಕ್ತೀವಿ.
ಹಾಕೊಳ್ಳಿ ಮೇಡಮ್, ಹಾಕಿ ಮೇಡಮ್.
ಎಣ್ಣೆ ಮತ್ತು ತುಪ್ಪ ಕಾದಿದೆಗ ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಮೊದಲನೇದಾಗಿ ಅದು ಬೇ ಲೀಫ್ ಒಂದು, ಸ್ವಲ್ಪ ಸೋಂಪು,
ಓಕೆ, ಒಂದು. Okay madam. ಓಕೆ
ಚಿಕ್ಕದೊಂದು ಸ್ಟಾರ್ ಅನೈಸ್,
okay madam,
star ಹೂವು, ಮರಾಠ ಮೊಗ್ಗು ಎರಡು ಚಿಕ್ಕದು,
ಹಾಕಿ madam.
ಎರಡು ಲವಂಗ, ಎರಡು ಏಲಕ್ಕಿ,
ಓಕೆ, ಎಸ್,
ಎರಡು ಸಣ್ಣ ತುಂಡಷ್ಟು ಚಕ್ಕೆ ಹಾಗೂ ಜಾಪತ್ರೆ ಸಣ್ಣದೊಂದು ಪೀಸು ಜಾಪತ್ರೆ.
ಓಕೆ ಓಕೆ. ಚಿಕ್ಕದ ಪೀಸ್ ಹಾಕಿರಿ ಜಾಪತ್ರೆ, ಅದು ಒಂಥರ ಬೇರೆ ಫ್ಲೇವರ್ ಕೊಟ್ಬಿಡುತ್ತೆ ಜಾಸ್ತಿ ಆದರೆ.
ಜಾಸ್ತಿ ಹಾಕಬಾರ್ದು, ಸಣ್ಣ ಪೀಸ್ ಒಂದಷ್ಟು ಜಾಪತ್ರೆ.
Yes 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 yes, ಘಮ ಬರ್ತಾ ಇದೆಯಲ್ಲ?
ಸ್ಪೈಸಸ್ ಎಲ್ಲ ಘಮ ಬಂದಮೇಲೆ ಈರುಳ್ಳಿನ ಸೇರಿಸ್ಕೊಳ್ಳಿ.
ಓಕೆ, ಹಾಕಿ ಮೇಡಮ್.
ಒಂದು ದೊಡ್ಡ ಈರುಳ್ಳಿ,
ಓಕೆ,
ಸ್ವಲ್ಪ ಯಾವುದೇ ಪಲಾವ್ ಬಿರಿಯಾನಿಗೂ ಈರುಳ್ಳಿ ಕೆಂಪಗಾಗಬೇಕು.
ಜಾಸ್ತಿ. ಎಸ್ ಎಸ್ ಎಸ್
ಕೆಂಪಗಾದಾಗಲೇ ಆ ಟೇಸ್ಟು ಚೆನ್ನಾಗಿರೋದು.
ನಾವು ಈರುಳ್ಳಿನ ರುಬ್ಬಕ್ಕೂ ಹಾಕ್ಕೊಂಡಿದ್ದೀವಿ, ಇಲ್ಲಿ ಒಗ್ಗರಣೆಗೂ ಹಾಕ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ?
ಹೌದು, ಒಗ್ಗರಣೆಗೂ ಹಾಕ್ತಾಯಿದ್ದೀವಿ. ಹೌದು ಹೌದು
ಎಸ್ ಮೇಡಮ್. ಘಮ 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 ಅನ್ಬೇಕು ಮಾಡಬೇಕಂದ್ರೆ ಅಲ್ವಾ ಮೇಡಮ್?
ಹೌದು.
ಬಿರಿಯಾನಿ ಮಾತ್ರ ಪಕ್ಕದ ಮನೆಯವ್ರು ಬಂದು ಕೇಳಬೇಕು, ಏನು ನಿಮ್ಮಲ್ಲಿ ಬಿರಿಯಾನಿ ಮಾಡಿದ್ದೀರಾ, ಪಲಾವ್ ಮಾಡಿದ್ದೀರಾ ಅಂತ ಕೇಳಬೇಕು. ಆವಾಗ ಎಸ್, ಹ್ಞೂ ಕಲರ್ ಚೇಂಜ್ ಆಗ್ತಾಯಿದೆ, ಹಾಕೋಬೋದು ಮೇಡಮ್. ಎಸ್,
ಜಾಕಾಯಿ, ಇದು ಜಾಕಾಯಿನ ಪುಡಿ ಮಾಡಿರೋಂಥದ್ದು.
ಓಕೆ
ಇದು ಬಿರಿಯಾನಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಓಕೆ, ಜಾಕಾಯಿ.
ಸ್ವಲ್ಪ ಚಿಟಿಕೆಯಷ್ಟು ಜಾಕಾಯಿಯ ಪುಡಿ,
ಓಕೆ, ನೆಕ್ಸ್ಟ್.
ಒಂದು ದೊಡ್ಡ ಟೊಮೆಟೊ.
ಹೇ, ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೇನು ರೀ?
ಬೆಂದಿದೆ
ಬೆಂದೋಗಿದೆಯಾ? ನೋಡ್ಬಿಡ್ರಿ ಒಂದು ಸರಿ, ಬಂದಿದೆಯಾ?
ಬೆಂದಿದೆ ನೋಡಿ, ಸಾಫ್ಟಾಗಿ ಬೆಂದಿದೆ. ಬೆಂದಿರೋಂಥ ಮಟನ್ನ ಈಗ ಸೇರಿಸ್ತಾ ಇದ್ದೀನಿ ನಾನು.
Yes madam.
Mutton ಬೆಂದಿದೆ ನಮಗೆ ಬೇಗ,
ಓಕೆ
ಅದರಿಂದ ಈಗ ಇಮಿಡಿಯೇಟ್ ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ.
ಓಕೆ, ರುಬ್ಬಿರ್ತಕ್ಕಂಥ ಮಸಾಲೆ ಚೆನ್ನಾಗಿ ಹುರಿದು ಫ್ರೈ ಮಾಡಿ ರುಬ್ಕೊಂಡಿರ್ತಕ್ಕಂಥ ಮಸಾಲೆನ ಈಗ ಮಟನ್ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀವಿ.
ಈಗ ಮಸಾಲೆ ಹಾಕಿದ್ಮೇಲೆ ನಿಮಗೆ ಘಮ ಬರುತ್ತೆ.
ಹೌದು, ಬರ್ತಾ ಇದೆ,
ಈಗ ಗೊತ್ತಾಗುತ್ತೆ.
ಇದೆ ಘಮ ಇದೆ. ಇಷ್ಟು ಘಮ ಬಂದರೆ ಹೊಟ್ಟೆ ಹಸಿವು ಶುರು ಆಯಿತು ಅಂತ. ನನಗಂತೂ ಬೇಜಾರು ಹೊಟ್ಟೆ ಹಸಿತೈತೆ ರೀ, ಬೇಗ ಬೇಗ ಮಾಡಿರಿ.
ರುಚಿಗೆ ತಕ್ಕಷ್ಟು ಉಪ್ಪು, ಮಟನಿಗೆ ಸ್ವಲ್ಪ ಹಾಕಿದ್ದೀನಿ ನಾನು. ಇವಾಗ ಒಂದು ಕೆ ಜಿ ರೈಸ್ಗೆ ಬೇಕಾಗೋದಷ್ಟು, ಬಿ ಪಲಾವ್ಗೆ ಬೇಕಾಗಿರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ ನಾನು.
ಎಸ್ ಮೇಡಮ್, ಸೇರಿಸಿ. ಆದಷ್ಟು ಅಡುಗೆ ಮಾಡಬೇಕಂದ್ರೆ ಕಲ್ಲುಪ್ಪುಗಳನ್ನೇ ಯೂಸ್ ಮಾಡಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆಮೇಲೆ ಸರಿಯಾಗಿ ಅಳತೆ ಸಿಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪನ್ನು ಯೂಸ್ ಮಾಡಿ.
ಇವಾಗ ಇದು ಮೆಷರ್ಮೆಂಟ್ ಮೇನು, ವಾಟರ್ದು ರೇಷಿಯೋ ಏನು.
ಹ್ಞೂ ಹೇಳಿ.
ಜೀರಿಗೆ ಸಾಂಬಾರು ಅಕ್ಕಿ ಇದ್ದರೆ ಒಂದು ಕಪ್ಪಷ್ಟು, ಒಂದು ಗ್ಲಾಸಷ್ಟು ರೈಸ್ ಹಾಕಿದ್ರೆ ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರು. ಒನ್ is to two ಬೇಡ, ಯಾಕಂದರೆ ಅದು ಶಾರ್ಟ್ ಗ್ರೇನ್ ರೈಸ್ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಮುದ್ದೆ ಜಾಸ್ತಿ ಮುದ್ದೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಬಟ್ ಪಲಾವ್ ಅಂದರೆ ಉದ್ರುದ್ರಾಗಿರಬೇಕು ಅಂತ ಏನಿಲ್ಲ, ಸ್ವಲ್ಪ ಮುದ್ದೆ ಥರ ಇದ್ರೂ ಚೆನ್ನಾಗಿರುತ್ತೆ.
ಹ್ಞೂ ಮುದ್ದೆ ಆಗಿದ್ರೆ ತಿನ್ಬೋದು. ಹಾಕಿ, ಸ್ಟಾಕ್ ಒಂದು ಬರುತ್ತೆ, ಹಾಕಿ.
ಫಸ್ಟಲ್ಲಿ ಮಟನ್ ಬೆಂದಿರೋಂಥ ಸೂಪ್ ಇದೆ, ಅದನ್ನು ಪ್ರಮಾಣ ನಾನಿಲ್ಲಿ ಲೋಟದ ಅಳತೆ ತೊಗೊಂಡಿದ್ದೀನಿ ಅಕ್ಕಿದು, ಅದ್ರ ಪ್ರಕಾರ ನಾನು ಹಾಕ್ತಾ ಹೋಗ್ತೀನಿ.
ಓಕೆ ಓಕೆ ಓಕೆ
ಸೊ ಈಗ ನಾನು ಒಂದೂವರೆ ಅಂತ ಹೇಳಿರೋದ್ರಿಂದ ಆರು ಗ್ಲಾಸಷ್ಟು ಬೇಕಾಗುತ್ತೆ. ಸೂಪು, ಕಾಯಿ ಹಾಲು, ನೀರು ಎಲ್ಲ ಸೇರಿಸಿ ಟೋಟಲಾಗಿ ಆರು ಗ್ಲಾಸಷ್ಟು ಹಾಕಬೇಕಾಗುತ್ತೆ.
ಓಕೆ ಹಾಕಿ ಮೇಡಮ್. ಆರು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀರಾ ನೀವು ಇವತ್ತು ಬಿರಿಯಾನಿಗೆ?
ಆರು ಗ್ಲಾಸ್ ಇಲ್ಲ, ನಾಲ್ಕು.
ಮೂರು ಗ್ಲಾಸಾ? ನಾಲ್ಕು.
ಹ್ಞೂ,
ಓಕೆ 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 ಒಂದು ಗ್ಲಾಸ್ ಹೋಯ್ತು ಸೂಪ್ಗೆ. ಹಾಕಿ.
ಕರೆಕ್ಟಾಗಿ ಒಂದು ಗ್ಲಾಸ್ ಇದೆ ಸೂಪು,
ಓಕೆ, ನೆಕ್ಸ್ಟು ತೊಗೊಳ್ಳಿ.
ನೀರು.
ಓಕೆ, ಅಲ್ಲೇ ಇಟ್ಕೊಳ್ಳಿ ನೀವು. ಎರಡು, ಮೂರು, ನಾಲ್ಕು,
ಸಾಕು.
ನಾಲ್ಕು ಸಾಕಾ?
ಇಲ್ಲ, ಇಲ್ಲಿ ಕಾಯಿ ಹಾಲು ಇದೆ ನೋಡಿ, ಹಾಕಿ.
ಓಕೆ, ನಾಲ್ಕು ಹಾಕಿ. ಅದು ಒಂದೇ ಬರೋದು ಹಾಕ್ರಿ ರೀ, ಒಂದು ಬರ್ಬೋದು.
ನಾಲ್ಕು ಗ್ಲಾಸ್ ನೀರು ಹಾಕಿ, ಇದು ಒಂದು ಬರ್ಬೋದು, ಕರೆಕ್ಟ್ ಇದೆ.
ಐದು, ಎಸ್, ಆರು.
ಸಾಕು ಸಾಕು ಸಾಕು.
ಓಕೆ, ನಿಖರವಾದ ಅಳತೆ, ಸರಿಯಾದ ಪ್ರಮಾಣ ಒಳ್ಳೆ ಅಡುಗೆ ಮಾಡೋಕ್ಕೆ ಒಂದು ನಾಂದಿ ಆಗುತ್ತೆ. ಸರಿಯಾಗಿ ಅಳತೆ ಪ್ರಮಾಣ ಇತ್ತು ಅಂತ ಹೇಳಿದ್ರೆ ಒಳ್ಳೆ ರುಚಿಯಾದಂಥ ಅಡುಗೆನ ನೀವು ಮಾಡ್ಕೋಬೋದು.
ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ಬಾಯ್ಲ್ ಬರಲಿ.
ಓಕೆ ಓಕೆ ಹಾಕ್ಬೋಣ.
ಬಾಯ್ಲ್ ಬರುವಾಗ ನೆನೆಸಿರೋಂಥ ಅಕ್ಕಿನ ಸೇರಿಸ್ಕೊಳ್ಳೋಣ.
ಓಕೆ, ಒಳ್ಳೆ ಮಟನ್ ಪಲಾವನ್ನು ಮಾಡ್ತಾಯಿದ್ದೀವಿ. ಮೊಸರು ಬಜ್ಜಿ ಗಿಸು ಬಜ್ಜಿ ಎಲ್ಲ ಮಾಡಿದ್ದೀರಾ? ಬಿರಿಯಾನಿ ಒಂದೇ ರೆಡಿ ರೆಡಿ ಇದೆಯಾ?
ರೆಡಿ ಇದೆ, ರಾಯ್ತ ರೆಡಿ.
ರಾಯ್ತಾ ರಾಯ್ತಾ ಪಕ್ಕದಲ್ಲಿ ಬಿಸಿ ಬಿಸಿ ಬಿರಿಯಾನಿ ಹಿಂಗೆ ಹಿಡ್ಕೊಂಡು ಮೂಳೆ ಅಳ್ಳಾಡಿಸ್ತಾ ಇದ್ರೆ, ಮಾಂಸ ಲಕ ಲಕ ಅಂತ ಅಳ್ಳಾಡ್ತಾ ಇದ್ರೆ ಒಂದು ಮಟನ್ನು ನೆನೆಸ್ಕೊಳ್ರಿ ಹೆಂಗಿರ್ಬೋದು ಇವತ್ತು Mutton biryani ಅಂತ. ಕಳೆದೋಗ್ಬಿಡ್ತೀರಾ ಮನೇಲಿ ಮಾಡ್ಕೊಂಡ್ರೆ.
ಚೆನ್ನಾಗಿ ಕುದೀತಾ ಇದೆ ಈಗ.
Yes madam.
ಈ ಪಾಯಿಂಟಲ್ಲಿ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ತಾ ಇದ್ದೀನಿ.
ಸಾಕಾ? ಒಂದು ಕೆ ಜಿಗೆ ಅರ್ಧ ಹೋಳು ಸಾಕೇನ್ರಿ?
ಸಾಕು.
ಓಕೆ ನೋಡಿ,
ಏನಂದರೆ ರೈಸ್ ಸ್ವಲ್ಪ ಜಾಸ್ತಿ ಮುದ್ದೆ ಥರ ಹಾಕಲ್ಲ.
ಓಕೆ ಫುಲ್ಲು ಕುದಿ ಬಂತು.
ಸ್ವಲ್ಪ ನಿಮಗೆ ಇನ್ನೂ ಬೇಕು ಅಂದರೆ, ಲೆಸ್ ಸ್ಪೈಸಿ ಬೇಕು ಅಂದರೆ ಲೆಮನ್ ಹಾಕಿದಷ್ಟು ಸ್ವಲ್ಪ ಹುಳಿ ಅಂಶ ಇರುತ್ತಲ್ಲ, ಕಡಿಮೆ ಆಗುತ್ತೆ.
ಏ ಸಾಕು ಬಿಡ್ರಿ ರೀ, ಸಾಕು ಬಿಡ್ರಿ, ನಾವು ಆಮೇಲೆ ಹಾಕೋತೀವಿ. ಎಸ್, ಹಾಕಿ ಮೇಡಮ್.
ಕುದಿ ಬರ್ತಾ ಇದೆ ಈಗ. ಜೀರಿಗೆ ಸಾಂಬಾರು ಹಾಕಿ ನೆನೆಸಿರೋಂಥದ್ದು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿ ಸಾಕು.
ಎಸ್, ಓಕೆ, ಎಕ್ಸ್
ಈಗ ಬಾಯ್ಲ್ ಬರ್ತಾ ಇದೆ. ಈಗ
ಎಸ್, ವಿಷಲ್ ಹಾಕ್ಬೋಣ. ಎಷ್ಟು ವಿಷಲ್ ಕೂಗ್ಬೇಕು ಇವಾಗ?
ಒಂದೇ ವಿಸಿಲ್ ಸಾಕು, ಯಾಕಂದರೆ ಮಟನ್ ಬೆಂದಿದೆ ನಮಗೆ ಇಲ್ಲಿ.
ಒಂದು ವಿಷಲ್ ಸಾಕಾ? ಓಕೆ, ಅನ್ನ ಒಂದಾದರೆ ಸಾಕು.
ಹೌದು,
ಎಸ್, ಒಂದು ವಿಷಲ್ ಒಳ್ಳೆಯ ಒಂದು Mutton biryani ತಯಾರಾಗುತ್ತೆ. ಭೋಜನ ಸಂಭ್ರಮ associate sponsor Ravi Masala since nineteen sixty six. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಫೈನಲ್ ಆಗಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀವಿ. ಇಲ್ಲಿ ಒಂದು ವಿಷಲ್ ಕೂಗಿ ಕುಕ್ಕರು ತಣ್ಣಗಾಗಿದೆ. ತೆಗೆದು ನೋಡೋಣ ನಮ್ಮ ಇವತ್ತಿನ Mutton Palav ಏನಾಗಿದೆ ಅಂತ.
ಒಂದು ವಿಸಿಲ್ ಆದಮೇಲೆ ಇಮಿಡಿಯೇಟ್ ತೆಗಿಬಾರ್ದು, ಅದು ದಮ್ ಆಗಬೇಕು ಕಂಪ್ಲೀಟಾಗಿ, ಅದು ರಿಲೀಸ್ ಆಗಬೇಕು ಅದಾಗದೇನೆ.
ಓಕೆ, ಎಸ್, ಫುಲ್ಲು ರಿಲೀಸ್ ಆಗಿದೆ ರೀ. ನೋಡ್ರಿ, ಏನು ಬರ್ತಲ್ಲ. ತೆಗೆದು ನೋಡೋದೇನ್ರಿ?
ಆಗ ಕ್ಲೀನಾಗಿ ದಮ್ ಆಗಿರುತ್ತೆ.
ತೆಗೆಯೋಣ.
ಓಪನ್ ಮಾಡಿ.
ಹಾ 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 ಘಮ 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 ಅಂತ ಇದೆ.
ಹೌದು, ಮಿಕ್ಸಪ್ ಮಾಡಬೇಕು ಕುಕ್ಕರಲ್ಲಿ ಮಾಡಿದಾಗ ವೆರಿ ಲೈಟಾಗಿ.
ಎಸ್ ಎ
ಸೊ ನಾನು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ,
ಹಾ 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 ಹಾಕಿ ಹಾಕಿ ಹಾಕಿ.
ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ವೆರಿ ಗುಡ್. Yes madam.
ತುಪ್ಪ ಬೇಡ ಅಂದರೆ ಜಾಸ್ತಿ ಅನಿಸುತ್ತೆ ಅಂದರೆ calories, it's an optional.
ರೇ ಸ್ವಾಮಿ ರೀ, ಪಲಾವ್ ತಿನ್ನೋರಿಗೆ ಬಿರಿಯಾನಿ ತಿನ್ನೋರಿಗೆ ಕ್ಯಾಲೋರಿ ಬೇರೆ.
But final ಆಗಿ ಪಲಾವ್ ಬಿರಿಯಾನಿಗೆ ಮಿಕ್ಸ್ ಮಾಡುವಾಗ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಮೇಲ್ಗಡೆ ಹಾಕಿದಾಗ
ಆಹಾ, ಏನ್ರಿ ಮಟನ್ ಹಂಗೆ ಬೆಂದೋಗಿದೆ
ಸಾಫ್ಟಾಗಿ ಚೆನ್ನಾಗಿ ಬಂದಿದೆ.
ಅಲ್ಲ?
ಸೊ ಕುಕ್ಕರಲ್ಲಿ ಮಾಡಿದಾಗ ಮಿಕ್ಸಪ್ ಮಾಡ್ಕೋಬೇಕು, ಪಾತ್ರೆಯಲ್ಲಿ ಮಾಡಿದಾಗ ನಾವು ಮಿಕ್ಸ್ ಮಾಡ್ತಾ ಇರ್ತೀವಿ.
Yes, ಓಕೆ
ಸೊ ನಿಧಾನಕ್ಕೆ
ಓಕೆ yes madam. ಹಾಕ್ತೀರಾ? ಹಾಂ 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 ಹಾಕಿ ಹಾಕಿ ಹಾಕಿ.
ಡಿಶ್ ಔಟ್ ಮಾಡ್ಕೊಳ್ಳೋಣ. ಈಗ
Yes madam,
ಬಿಸಿ ಬಿಸಿ Mutton Palav ತಯಾರಾಗಿದೆ.
ತಯಾರಾಯ್ತಾ? ಓಕೆ, ನಮ್ಮ ಇವತ್ತಿನ Prajavani ಯ ಈ ಭೋಜನ ಸಂಭ್ರಮದಲ್ಲಿ ಒಳ್ಳೆ Mutton Palav, Mutton biryani ನಮ್ಮ ಕೈಲಿ ಕೊಟ್ಟಿದ್ದೀರಾ. ದಯವಿಟ್ಟು ಒಂದು ತಟ್ಟೆಗೆ ಹಾಕೊಡ್ರಿ, ಇಷ್ಟೊಂದು ತಿನ್ನೋಕ್ಕಾಗುತ್ತೇನ್ರಿ ನಾನು?
ಹಾಕ್ಕೊಡೋಕೆ ರೆಡಿ ಮಾಡಿ ಇಟ್ಟಿದ್ದೇನೆ.
ಬೇಗ ಬೇಗ ರೆಡಿ ಮಾಡಿಕೊಡ್ರಿ, ಹೊಟ್ಟೆ ಹಸಿತಾ ಇದೆ ನಮಗೆ. ಒಳ್ಳೆ ಪಲಾವ್ನ ತಯಾರು ಮಾಡಿದ್ದಾರೆ, ಘಮ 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 ಅಂತ ಇದೆ. ಜೀರಿಗೆ ಸಾಂಬ ಅಕ್ಕಿನ ಹಾಕಿದ್ದಾರೆ. ಒಳ್ಳೆ ಮಟನ್ ಬೆಂದಿರೋದು ಕಾಣ್ತೀವಿ, ಯಾಕಂದರೆ ಮೂರು ವಿಷಲ್ಲು ಕೂಗಿಸ್ಕೊಂಡಿರುವಂಥ Mutton Palav ಇದು. ಓಹೋ, ಎಲ್ಲ ಪೂರ್ತಿ ನಾವೇ ಖಾಲಿ ಮಾಡಿಬಿಡ್ಬೇಕು. ಎಸ್, ಸಖತ್ತಾಗಿದೆ ರೀ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ.
ಕರೆಕ್ಟ್.
ಹ್ಞೂ ಚೆನ್ನಾಗಿ ಮಾಡಿಲ್ಲ, ಮಾಡ್ಕೊಂಡು ತಿಂದಿದ್ದೀರ ನಿಮಗೆಲ್ಲ ಫೋನ್ ಮಾಡ್ತಾರೆ. ಹ್ಞೂ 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 ಇವತ್ತಿನ Prajavani ಯ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಮಟನ್ ಬಿರಿಯಾನಿನ ಮಾಡಿದ್ವಿ. ಮಟನ್ ಪಲಾವ್ ಅನ್ಕೋಬೋದು, Mutton biryani ಅನ್ಕೋಬೋದು. ಸಿಕ್ಕಾಪಟ್ಟೆ ಸಖತ್ತಾಗಿದೆ, ನೀವು ಕೂಡ ಟೇಸ್ಟ್ ಮಾಡ್ಬೋದು ಅಂತ ತಿಳಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇದು Prajavani ಯವರ ಭೋಜನ ಸಂಭ್ರಮ associate sponsor Ravi Masala, taste of Karnataka since nineteen sixty six.